ಇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ದೀರ್ಘಾಯುಷ್ ಮತ್ತು ಉತ್ತರೋತ್ತರ ಸಂಕಲ್ಪ ಸಿದ್ಧಿರಸ್ತು. ಒಳಗಡೆ ಈ ಅರಿಶಿನ ಕುಂಕುಮವನ್ನು ಒಳಗಡೆ ಇಟ್ಟರೆ.
ಅರ್ಧ ಅರ್ಧ ಗುಚ್ಚಿ, ಅರ್ಧ ಮಂಜಲ್, ಅರ್ಧ
ಹಾ, ಅರ್ಧ. ಬನ್ನಿ. ರೊಟ್ಟೆಲ್ಲ ಬೇಡ, ಸಾಕು. ಯಾವ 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 ಹೊರಡು. ಇಲ್ಲಿ ಇವರೇ ಮನೆಯವರು.
ಅಲ್ಲ, ಅಲ್ಲೇ ಅಲ್ಲೇ ಆಂಟಿ ಆಂಟಿ ಎಂಗೆಲ್ಲ ಲಾಗರ್
ಎಂತ ಹೊರಡು?
ಓ ಹಾಯ್.
ಸಂತೋಷ ಬರ್ಬೇಕು.
ಅವ್ರಂತ
ಹಾ, ಯಾವ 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 ಯಾವ
ಬರ ಕಂಜಿ ಬರ ಕಂಜಿ ಬರ ಕಂಜಿ ಬರ.
ಸ್ವಸ್ತಿ ಪೂರ್ವೋಚ್ಚರ್ಯ ವಿಶೇಷಂ ಶಿಷ್ಟಾಯಾಂ ಶುಭಪುಣ್ಯತ್ವಸ್ಯ ಯಜಮಾನ್ಸ್ಯ ಬಲಗಡೆ, ನಿಮ್ಮ ಬಲಗಡೆ. ಸಂತೋಷ ನಕ್ಷತ್ರ ಕರ್ಕಾಟಕ ರಾಶಿ ಜಾತಾಯ ಸಂತೋಷ ಶರ್ಮಾಣ ತೇಷಾಂ ಶಿವೇಕಾಶ ಪ್ರಾಪ್ತ್ಯರ್ಥಂ ನಿಮ್ಮದು
ಆಶ್ಲೇಷ ನಕ್ಷತ್ರ. ರಾಜಶ್ರೀ ಚಿತ್ರ ನಕ್ಷತ್ರ.
ಕನ್ಯಾನ ತೇಷಾಂ ಶಿವೇಕಾಶ ಪ್ರಾಪ್ತ್ಯರ್ಥಂ ನೂತನ ಗೃಹ ಪ್ರವೇಶ ಉದ್ದೇಶ್ಯ ಸರ್ವದೋಷ ನಿವಾರಣಾರ್ಥಂ ಗೋಪೂಜಾರಾಖ್ಯನಂಚ ಕರಿಷ್ಯ. ಅವ್ರ ಕೈಗೆ ಹಾಕಿ. ಅಲ್ಲಿ ಬಿಡಿ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಗುರುವೇ ಘಂಟಾರಂ ತತ್ರ ದೇವತಾ ಘಂಟಾರ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಂಪ್ರವಿಘ್ನಂ ಗುರುಮೇ ದೇವ ಸರ್ವಕಾರ್ಯೇಷು ಮಹಾಗಣಪತಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸರ್ವದೇವತಾ ಸಾನ್ನಿಧ್ಯತಾ ಗೋದೇವತಾ ಪ್ರೀತ್ಯರ್ಥಂ ಷೋಡಶೋಪಚಾರ ಪೂಜಾರಾಖ್ಯನಂಚ ಕರಿಷ್ಯಂ ಆಪೋಷ್ಟಾಮೇವ ಸ್ನಾನಮಧ್ಯೆ ಧಾತುಮೇರ್ಣಾಯ ಚಕ್ಷತೇವ ಶಿವತಮೋರ್ಸ. ಅದ್ರ ಕಾಲಿಗೆ ಒಂದೊಂದು ಲೋಟ ಒಂದೊಂದು ಚೂರು ನೀರು ಹಾಕ್ಬೇಕು. ಪಾದವನ್ನು ಇದು ಮಾಡೋದು, ಕಣ್ಣು ಜಾಗ್ರತೆ. ಅಪೋಷ್ಟಾಮೇವ ಸ್ನಾನೋರ್ಜೆ ಧಾತುಮೇರ್ಣಾಯ ಚಕ್ಷತೆ ಸಾಕು, ಒಂದೊಂದೇ ಸ್ವಲ್ಪ ಕರುವಿಗೆ.
ಕಂಜಿ.
ಮಹಿರ್ಣಾಯ ಚಕ್ಷತೆ ಶಿವತಮೋರ್ಸ ತಸ್ಯ ವಾಜೇತಂಶತಿ ಎರಿಮಮ ತಸ್ಮಾರಂಗಮಾಮ್ಯಸ್ಯ ಕ್ಷಯಾಂತಾಪೋ ಜಯತಾಚನ ತಚ್ಚೈವ ಎರಡಕ್ಕೂ ಹಚ್ಚಬೇಕು. ಈಶ್ವರೀಕಂ ಸರ್ವಭೂತಾನಾಂ ತಾಮೇವ ಪಕ್ವಯೇ ಶ್ರಿಯಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಾಲಿಗೆ ಹಾಕ್ಬೋದು. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ನೀವು ಅದಕ್ಕೆ ಕರ್ವಿ. ಅದೆಂತ ಮಾಡುದಿಲ್ಲ ಮಾರ್ರೆ.
ಗಂ ಪೃಥ್ವ್ಯಾತ್ಮಿಕಾಯ ನಮಃ ಗಂಧಮಂ ಆಕಾಶಾತ್ಮಿಕಾಯ ನಮಃ ಪುಷ್ಪಂ ಯಂ ವಾಯುವಾತ್ಮಿಕಾಯ ಧೂಪಂ ವನಸ್ಪತಿರಸೋಪಗಂಧಾಢ್ಯೋದಪೋತ್ತಮ ಕೈ ಮುಕ್ಕೊಳ್ಳಿ. ಆಗ್ರೇಯ ಸರ್ವದೇವಾನಾಂ ಧೂಪೋ ಯಂ ಪ್ರತಿಜ್ಯೋತಿ ಶುಕ್ಲಶತೇಶ ದೇವಾನಾಂ तं ಪ್ರಭಾಕರೋ ಮಾತಿಜ ದೀಪೋ ಯಂ ಪ್ರತಿಷ್ಠಿತಾಂ ಧೂಪಂ ಆಗ್ರಾಪಯಾಮಿ ಸ್ಥಾಪಿತ ದೀಪಂ ದರ್ಶಯಾಮಿ. ಗಾವೋ ಮೇ ಮಾತರಃ ಸಂತು ಪಿತರಃ ಸಂತು ಮಾತ್ರ ಗ್ರಾಸಮುಖ್ಯಮಯಾ ದತ್ತಂ ಪ್ರತಿಗೃಹ್ಣಂತು ವಾಸ ಗೋದೇವಿ ಎನ್ಮ ಗ್ರಾಸಂ ಸಮರ್ಪಯಾಮಿ. ಎದುರುಗಡೆ ಮೆಲ್ಲ ಇದು ಕೊಡಿ ಕರುವಿಗೆ. ಕಲ್ಲುಂಟ ಕೂಲಿ ಉಂಟ ತಿರುಪತಿ. ಅಯ್ಯೋ ದೇವ. ಯತ್ರ ಪೂರ್ವೇ ಸಾಧ್யா ಸಂತಿ ದೇವಾ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖ ವಿಶ್ವತೋ ಹಸ್ತೌತ ವಿಶ್ವತಃ ಪಾದ ಸಂ ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮತೆ. ಮದುವಿನ ಸಂದರ್ಭ ಗೋಧೂಳಿ ಲಗ್ನ ಅಂತ ಹೇಳ್ತೇವೆ. ಈ ಸಂದರ್ಭದಲ್ಲೂ ಮದುವೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೋಷಗಳಿಲ್ಲ, ಯಾವುದನ್ನು ನೋಡುವಂಗಿಲ್ಲ. ಸಾಯಂಕಾಲದ ಹೊತ್ತಿನ ಗೋಧೂಳಿ ಲಗ್ನ ಅನ್ನುವಂಥದ್ದು ಮಧ್ಯಾಹ್ನ. ಹ್ಮ್. ಯಜಮಾನ್ರು ಯಾರು? ಗೋವಿಂದು ಯಾರು?
ಮೋಹನ ಉಪನಕ್ಷತ್ರ ಮೆಗ್ಗೆಯನ್ನ ಎನ್ನ ಮೆಗ್ಗೆ ಮೋಹನ ಉಪನಕ್ಷತ್ರ.
ಏತೋ ವರ್ಷದ ನಿಖಲ ಕನಸು ನನಸಾತಂದು ಆ ದಿನಡು ಆ ಪಾಠಿನ ಶಿಲಾನ್ಯಾಸದ ಮುಹೂರ್ತನು ಈತ ಶುಭ ಮುಹೂರ್ತವು ಫಲವನ್ನು ಕೊಡ್ತೇವೆ ಬಂದ ನಂಬಿಕೆ ನಮ್ಮ. ಅವೇ ಪ್ರಕಾರವಾದ ಆನಂದ ಪಾಠಿನ ಶಿಲಾನ್ಯಾಸದ ಮುಹೂರ್ತ ತಾತ ಅವು ಯಜ್ಜಪ್ಪದ ಫಲ ದೇವರ ಅನುಗ್ರಹ ಕೊಟ್ಟಿದ್ದಾರೆ ತಾತ ಎಲ್ಲ ದಿನ ಪ್ರವೇಶ ಆಪಿನ ಯೋಗ ಭಾಗ್ಯನ ದೇವರ ಅನುಗ್ರಹ ಕೊಡ್ತೇವೆ. ಆಯ್ತಾ ಮುನ್ನಾದಿನ ವಾಣಿನಿ ಸುರುಕು ಆಚಾರ್ಯ ಮುಖ್ಯ ಇಲ್ಲನ್ನು ಕೊಲ್ಲಲು ವಚನ ಅವೇ ಪ್ರಕಾರ ಆ ಮುಪ್ಪತ್ತ ಮೂರು ಕೋಟಿ ದೇವತೆ ಲೆಕ್ಕಿನ ಪೆತ್ತನು ಇಲ್ಲ ಉದಯ ಕರೆದು ಯಥಾಶಕ್ತಿಯಾದ ಗೋಪೂಜನ ಮಂದಿರನಿಗೆ ಆ ಮುಪ್ಪತ್ತ ಮೂರು ಕೋಟಿ ದೇವತೆಲ್ಲ ಮೈಲ ಉದಯ ಬತ್ತಲ ಕಾಂಡು ಯಥಾಶಕ್ತಿಯ ಧ್ಯಾನ ಆವಾಹನ ಮಾಡಿ ಷೋಡಶೋಪಚಾರ ಪೂಜನವಾದ ಸಂಧಾನ ಯಥಾಶಕ್ತಿಯಾದ ಗೋಪೂಜನ ಮಂತ ಅವೇ ಪ್ರಕಾರ ಪುಣ್ಯವಾದನ ಮತ್ತೊಂದು ಎಲ್ಲ ಶುದ್ಧ ಜಾಗಿ ಶುದ್ಧ ಮೈ ಶುದ್ಧ ಆತ್ಮಶುದ್ಧ ನಿರ್ಮಾತ ಮತ್ತೊಂದು ಭಕ್ತಿ ಶ್ರದ್ಧಾ ಪೂರ್ವಕವಾದ ವಾಸ್ತು ದೋಷದ ಪರಿಮಾರ್ಜನೆಗಾದ ವಾಸ್ತು ಪೂಜೆ ಅವೇ ಪ್ರಕಾರ ವಾಸ್ತು ಹೋಮ ಅವೇ ಪ್ರಕಾರ ಇಂದ ರಕ್ಷಾರ್ಥವಾದ ರಕ್ಷಾರ್ಥವಾದ ಮಂದಿರ್ತಿ ಆ ಸುದರ್ಶನ ಹೋಮ ಭಕ್ತಿ ಶ್ರದ್ಧಾ ಪೂರ್ವಕವಾದ ಮಂದಿರ ಸತ್ಕರ್ಮನು ದೇವರ ಸಂತೋಷ ಸಾನ್ನಿಧ್ಯಕ್ಕೂ ಸ್ವೀಕಾರ ಮಾಡ್ತಂತೆ. ಈ ವಾಸ್ತು ಪೂಜೆ ಒಂದು ಪ್ರಾರಂಭ ಆನಿಕೆನಗ ದುಮ್ಮದ ಕಾಳು ದುರ್ವಾಸ ಮುನಿದ ದುರ್ವಾಸ ಮುನಿಕೆಲ್ಲ ಶಾಪದ ಹತ್ರ ದೇವಲೋಕಡಿಸಿದ ಸರ್ವ ಸಂಪತ್ತು ಮಾತ ಆ ಸಮುದ್ರ ಪಾಲಾಂಡಿಗೆ ಅಥವಾ ತನಗ ದೇವತೆಗಳ ಮಾತ ಬೊಂಬೆ ಪಾಠ ಶುರು ಮಾಡ್ತಾರೆ. ಆ ದೇವತೆ ಲಕ್ಷ ರಾಕ್ಷಸರ ನಮ್ಮ ಆಟಗಳು ಮಾತು ರೂಪ ದೇವತೆ ರಾಕ್ಷಸರ ಏಪದಂದ್ರೆ ಗಲಾಟೆನೇ ಆಪಿನಿ ಅವ್ರು ಮೆಕ್ಕಿ ಬಣ್ಣ ಜೋಕ್ಲಿಗೆ ಎಪ್ಪದು ಅಂಚಾದ ಪುನಗ ಸರ್ವ ವಸ್ತುಗಳು ಮಾತ ದೇವಲೋಕದ ಆ ಸಮುದ್ರ ಪಾಲ ಅನಗ ದೇವತೆಗಳ ಮಾತ ಹೋದು ಮಹಾವಿಷ್ಣುರ ಮೊರೆಕೋಬೆರಿಗೆ ಹೆಂಚ ಹೇಗಿಲ್ಲ ಆ ಪ್ರಳಯ ಅದು ಮಾತ ಸುವಸ್ತುಲು ಮಾತ ಹೆಂಗೆ ನಾಶ ಆತಂಡು ಸಮುದ್ರ ಪಾಲ ಆತಂಡು ಅವು ಎಂಗ್ಲೆ ದಿಕ್ಕೋದ ಧಾರ ಮಲ್ಪುನು ಐದು ಮಾತ ಗಡಿಬಿಡಿ ಮಲ್ಪೊಚ್ಚಿ ಆ ಸಮುದ್ರನು ಪಂಡ ಕಡಲ್ನ ಮಥನ ಮಥನ ಮಲ್ಪುದೆ ಆ ಎಂಚ ನಮ್ಮ ಅಳಿನ ತೋಲ್ತುಂಡ ಬೊಳ್ಳೆ ಎಂಚ ಬಿತ್ತು ಬರ್ಪುನ ಅವೇ ಪ್ರಕಾರ ಕಡಲ್ನ ತೊಲಿಪೊಲಿ ತೊಲಿಪರ ದಾದ ಬೋಡು ನಡುವೊಂದು ಗೂಂಡ ಬೋಡು ಅವನ ಆ ಈಶ್ವರ ದೇವರ ಪ್ರಾರ್ಥನೆ ಮಲ್ತೊಂದು ಅವೇ ಪ್ರಕಾರ ಮಹಾವಿಷ್ಣು ದೇವರು ಆ ಮಂದಾರ ಪರ್ವತನೇ ಆ ಸಮುದ್ರ ಮಧ್ಯದಲ್ಲಿ ಒಂದು ಈಶ್ವರ ದೇವರ ಪ್ರಾರ್ಥನೆ ಮಲ್ತೊಂದು ವಾಸುಕಿ ಬಂಟನ ಹುಚ್ಚನ್ನು ಕರ್ತದೆ ತಲೆತ ಭಾಗಡು ದೇವತನ್ನ ಕಾರದ ಭಾಗಡು ಆ ರಾಕ್ಷಸರ ಮತ್ತೊಂದು ಸಮುದ್ರ ಮತನ ಆಟ ಮಾತು ತೋರ್ಣನೆ ಕತೆ ಮಾತು ಗೊತ್ತಾಪಡು. ಅವೇ ಪ್ರಕಾರ ಇದು ಮೂಜಿ ಸತ್ತು ಬಾಳ್ದು ಆಮೇಲೆ ಬಾಯಿದ ಭಾಗಡು ಆ ದೇವತೆಲು ಆ ಬಾಲ ಬೀರದ ಭಾಗಡು ರಾಕ್ಷಸರ ಬದಲು ಮಂಥನ ಮಾಡ್ತಾರೆ ದುರ್ಮಂತರಿಗೆ ಆತ ಬರ್ತಾನಗ ಶ್ರದ್ಧಾವಂತೆ ಪೂರಕವಾದ ಕಡಿಗೊಂಜಿನ ವಸ್ತುವಾದ ಮೆತ್ತ ಬರ್ತರಿಗೆ ಅಂಚನೆ ಆ ಮಹಾಲಕ್ಷ್ಮೀ ದೇವರು ಕಡಲದ್ದು ಒಲಿದು ಬರ್ತಾರಿಗೆ ಐದು ಮಹಾವಿಷ್ಣು ದೇವ ಮಹಾವಿಷ್ಣು ದೇವರೇ ದೇವೇಂದ್ರಿಗೆ ಅವೇ ಪ್ರಕಾರ ಕಲ್ಪವೃಕ್ಷ ಕಾಮಧೇನು ಮಾತ ಬೆತ್ತನಿಗೆ ಅವು ಮಾತ ದೇವರ ದೇವತೆಗಳ ಫಲಾಂಡ್ ಅವಿನ ಅಭಿವೃದ್ಧಿ ಬೊಕ್ಕ ಆಲಾಹಲ ಪಂಪಿನ ಆ ಒಂಜಿ ವಿಷದ ದಂಬಿ ದಿಂಗಿಗೆ ಬರ್ತನಿಗೆ ಆತ ಬರ್ತಾನಗ ಆ ಬಿಂದಿನ ಬಿಂದಿಗದ ಆ ಈ ಉದಯತ್ತಿನ ದೇವತೆದ ಬಂದಂಡ ಅప్పుడు ಮಾತ ಸರ್ವನಾಶ ಆಪೇರು ಬಂದು ಐದು ದುಡ್ಡಿನ ರಥ ರಜತಾದ್ರಿ ಪರ್ವತೋಡು ಇತ್ತಿನ ಜನ ಈಶ್ವರ ದೇವರು ಪಾರ್ವತದ ಆ ಬಿಂದಿಗೆ ನೆತ್ತದ ಐಕಿತ್ತಿನ ವಿಷ ವಿಷನ ಮಾತ ಈಶ್ವರ ದೇವರು ಬರಿಯರಿಗೆ ಆತ ಕೊಡ್ತಾನಗ ಪಾರ್ವತಿ ದೇವಿ ಐದು ತೋದು ಪಾರ್ವತದಾಲ ಕಂಟೆಲ್ ಬ ಕಂಟೆಲ್ ಬತ್ತೇರಿಗೆ ಆತ ಕೊಡ್ತಾನ ರಾಮ ಇಡೀ ಶರೀರನೇ ನೀರಿ ಆದ ಕೊಂಡಿಗೆ ಐದು ಬೊಕ್ಕ ನೀಲಕಂಠ ಬಂದು ಆ ಈಶ್ವರ ದೇವರು ಪುದರ್ ಬತ್ತಲು ಬಂದು ತುಂಬುದ ಕಥೆಯಲ್ಲಿ ಮಾತ ಪನ್ಪೇರು. ಅಂಚನೆಯ ಆ ಮಥನ ಮಲ್ತೇರು. ಮಲ್ತ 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 ಅನಗ ಅದೇ ಗಂಗಾ ಧನ್ವಂತರಿ ಆ ಧನ್ವಂತ ದೇವ ದೇವರು ಧನ್ವಂತರಿ ದೇವರು ಆ ಬಂಗಾರದ ಕಲಶೋಡು ಅಮೃತನ ಬರ್ತದ ಮಿತ್ತು ಬತ್ತರಿಗೆ. ಆತ ಕೊಡ್ತಾನಗ ದೇವತೆಗಳ ರಕ್ಕಸರ ಕರೆಟ ಬಾಗಲ ಬುಡಿಯರು, ಬಾಲದ ಬಾಗಲ ಬುಡಿಯರು. ಈ ಈ ಗಡಿಗೆಗೆ ಹೋಯ್ತಾ ಆ ಅಮೃತ ಇತ್ತಿನ ಗಡಿಗೆಗೆ ಉರುಡ ಪಾತ ಆಪುಂಡು. ಎಂಕ್ಲೆಗ್ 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 ಆತ ಕೊಡ್ತಾನಗ ಮಹಾವಿಷ್ಣು ದೇವರ ಮಾತು ತೂಪೇರು. ಅಪ್ಪನ ಮಾತ ರಕ್ಕಸರನ ಪಾಲ ಆಂಡ ಅಂಡ ಇಡೀ ಭೂಲೋಕ ದೇವಲೋಕ ರೀತಿನ ದೇವತೆಗಳ ಮಾತ ಅಕುಲು ಸಂಹಾರ ಮಾತನ ಅಕಲನೇ ರಾಜ್ಯಭಾರ ಹಾಕೊಂಡು ನೆಕ್ ತಕ್ಕದಾನ ಫಲ ಬುದ್ಧಿ ಕಲ್ಪ ಅವರು ಬಂಡ ಆಲೋಚನೆ ಮತ್ತೊಂದು ಮಹಾವಿಷ್ಣು ದೇವರ ಮಧ್ಯ ಪ್ರವೇಶ ಮಧ್ಯರಿಗೆ ಅವೇ ಪ್ರಕಾರವಾದ ದೇವತೆಗಳ ರಾಕ್ಷಸರ ಎದುರು ಬದುರು ಉಂಟಾದು ನಿಕ್ಕುದಾಲ ಗಲಟ ಮನ್ಕೊಡ್ಡಿ ದೇವತೆಗಳ ಮಾತ ಈ ಮೇಟ ಕೊಡಿ ಇರಬಾರ್ದು ಕುದುರೆ ರಕ್ಕಸರ ಮಾತ ಈ ಮೇಟ ಆ ಇರ ಕೊಡಿ ಇರಬಾರ್ದು ಕುದುರೆ ನಿಖಲೆ ಮಾತ ಸಮಾನವಾದ ಯಾನ ಬಳಸುವ ಪಂಡು ಆ ಲಕ್ಷ್ಮೀ ಲಕ್ಷ್ಮೀ ದೇವರು ಮಹಾವಿಷ್ಣು ದೇವರ ಬಿಡದಿ ಆಂಚಿನ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಮಹಾವಿಷ್ಣುವಿನ ಬಿಡದಿ ಆಂಚಿನ ಮಹಾಲಕ್ಷ್ಮಿ ಆ ಸುದರ್ಶನ ಚಕ್ರನ ಕೈಯಾದ ಬಳಸೊಂದು ಮಾತರಿಗಳ ಅಮೃತನ ಬಳಸೊಂದು ಬೋಯರಿಗೆ. ಆತ ಬರ್ತಾನಗ ರಕ್ಕಸರಿಗೆ ಮೇಲೆ ಕಪಟ ವಿದ್ಯೆ ಮಾತ ಗೊತ್ತಾಂಡೆ ದಾದನಕ್ಕೆ ಮೋಸ ಒಪ್ಪಡು ಅವನ ಇಡಕ್ಕೆ ಬಂದಾಗ ಅವು ಪೂರ ಖಾಲಿ ಆಪನ ದಾನ. ಆ ರಡ್ಜನ ರಕ್ಕಸರನ್ನು ಮಹಾಬುದ್ಧಿವಂತರು ಅಗುದಾದ ಮಾಡ್ತಾರೆ ವೇಷ ಪಾದ ಬದಲಾವಣೆ ಮಾಡ್ತಾರೆ. ದೇವತೆಗಳ ಕಣೆ ವೇಷ ಪಾಡನ್ನು ಬೋದು ಆ ತರೇತ ರಾಜ್ಯ ಇಡಕ್ಕೆ ಬೋದು ಈ ರಕ್ಕಸರ ವೇಷ ಬದಲಾವಣೆ ಮಾಡ್ಕೊಂಡು ಅವರು ಬೋದು ಕುಲಿಯರಿಗೆ. ಅವಾಗ ಇಡೀ ಭೂಲೋಕದ ಭೂಮಿನಂಚಿನ ಸೂರ್ಯದೇವರ ಎದುರು ಬಂಡರಿಗೆ ಅಂದ ಅಂದ ಆ ದೇವರ ದೇವತೆಗಳನ್ನ ಸಾಯ್ಡು ಎರಡು ಜನ ರಾಕ್ಷಸರ ಮಕ್ಕಳು ವೇಷ ಬದಲಾವಣೆ ಮಾಡ್ತು ಕುಲ್ದೇರೆ. ಆತ ಕೊಡ್ತಾನಾಗ ದೇವತೆಗಳ ಎರಡು ಜನ ರಾಕ್ಷಸರ ರಾಕ್ಷಸರ ಮಕ್ಕಳೆಲ್ಲ ಯುದ್ಧ ಆಂಡಿಗೆ ವರ್ಷಗಟ್ಟಲೆ ಯುದ್ಧ ಆದ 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 ಆದು ಒಯ್ಯನ್ನು ರುಂಡ ಭೇದ ಮುಂಡ ಭೇದ ಕಡುದು ಭೂಲೋಕದ ದಕ್ಕಿಯರಿಗೆ. ಅವೇ ನಮ್ಮ ಐತೆ ಆರಾಧನೆ ಮಾಡ್ತೀನಿ ರಾಹು ಕೇತು ಒಂಜೇಟು ತರೆ ಮಾತ್ರ ಬೊಕ್ಕೊಂಜಿ ತರೆ ಇದ್ದನ್ನ ದೇಹ ಕೈಕಾಲು ಮಾತ್ರ ಹೋಗ್ಬೋದು. ಅವೇ ರಾಹು ಬೊಕ್ಕ ಕೇತು ತುಂಬುದ ಕಾಡು ಮಾತ ಏಳೇಳು ಹೈಕಡಿಗೆ ಅಕುಲು ಭೂಮಿಗೆ ಬತ್ತಿ ಬೊಕ್ಕ ರಾಹು ಕೇತು ಮೂಲ ಆರಾಧನೆ ಮಲ್ಮಂಚಿನ ಶಕ್ತಿಯಾದ ಒರಿಯರು ಬಂತನ ಕಥೆಗಳು ಬಂತು. ಅವೇ ಪ್ರಕಾರ ಬೊಕ್ಕೊರಿ ರಕ್ಕ ಸಹಿತ ವರ್ಷಗಟ್ಟಲೆ ಯುದ್ಧ ಮಾಡ್ತಾರೆ. ಯುದ್ಧ ಮಂತ ಮಂತ ಬರ್ತಾನಾಗ ದೇವತೆಲ್ಲ ಸೋಪುಜೇರಿಗೆ ಅಂಚೆ ರಕ್ಕಸರೆಲ್ಲ ಸೋಪುಜೇರು. ಅಂಚನೆ ಈ ದೇವತೆಗಳ ಮಾತ್ರ ದಾನ ಮಾಡ್ತಾರೆ. ಆ ರಕ್ಕಸ ವಾಸ್ತು ಪುರುಷನ ಆ ಮಾತೆಲ್ಲ ಬದಲು ಆಯ್ತು ಭೂಲೋಕ ಭೂಮಿಗೆ ನೂಕುದು ಬಾಡಿಯರಿ ನೂಕುದು ಬಾದ ಅನಗ ಆ ಈಶಾನ್ಯ ಭಾಗವು ತರೆತ ಭಾಗಲ ಅವೇ ನೈಋತ್ಯ ಭಾಗವು ಈ ನೈಋತ್ಯ ಭಾಗ ಕಾರದ ಭಾಗದಾದ ಆ ಕಂಕಣೆ ಬೂರಿಯರಿಗೆ ಕಂಕಣೆ ಬೂರ್ನಾಗ ಐವತ್ತ ಮೂಜಿ ಕೋಟಿ ದೇವತೆಗಳು ಬರ್ತದೆ ಆಯನ ಬೆತ್ತ ಮಿತ್ತು ಕುದಿಯರಿಗೆ ಆತ ಕೊಡ್ತಾನಾಗ ಆಯನ ಸೈಪುನ ನಿಘಂಟ ನನ ಈತ ಮಾತ ದೇವತೆಗಳು ಕೊಲಿಬಕ್ಕ ಯಾನು ಭೂಲೋಕದ ಅಕ್ಕರೆ ಸಾಧ್ಯ ಐತೆ. ಆ ಪಂಡ ಮಹಾವಿಷ್ಣು ದೇವರ ಆ ವಾಸ್ತುಪುರುಷ ಪ್ರಾರ್ಥನೆ ಮಾಡಿದ ಬಂಡೆಗೆ ಅಪ್ಪಗ ಮಹಾವಿಷ್ಣು ದೇವರೆಲ್ಲ ಕೇಟರಿಗೆ ನಿನ್ನ ಅಕ್ಕಿ ಈ ಸೈಪುನಂದು ನಿಘಂಟು ನಿನ್ನ ಅಖಿಲ ಆಸೆದಾದ ಅಪ್ಪಗ ಆ ವಾಸ್ತುಪುರುಷ ಬಂಡೆಗೆ ಎಂಕು ದಾಲ ಆಸೆ ಇದ್ದಿ ಆ ಸೂರ್ಯ ಚಂದ್ರಾದಿ ಕಾಲ ಮುಟ್ಟಲ ಎನ್ನ ಪುದರು ಭೂಲೋಕರು ಶಾಶ್ವತವಾದ ಉದಿಲಕ ಮನ್ಪದೆ ಏಳು ಪ್ರಥಮತವಾದ ಭೂತಾಲಯ ನಾಗಾಲಯ ದೇವಾಲಯ ಮನುಷ್ಯಾಲಯ ಕಟ್ಟದು ವಾಸ ಮನ್ಪರೆ ದುಮ್ಮತವಾದ ದುಮ್ಮನ ರಾತ್ರಿ ಏಳು ವಾಸ್ತು ಪೂಜೆದ ಮಂತದ ಆ ಇಲ್ಲದ ವಾಸ ಆಪೆರ ಅಕಲಿಗೆ ಸರ್ವ ಸರ್ವ ವಿಷಯಗಳ ಸುಖ ಶಾಂತಿ ಸಮೃದ್ಧಿನ ಅನುಗ್ರಹ ಮಂತು ಕೊಲ್ಲ ಏಳು ವಾಸ್ತು ಪೂಜೆಯನ್ನೇ ಮಲ್ಪಂದೇ ಕುಲ್ವೇರ ಅಗಲಿಗೆ ಅನವರತವು ಕಷ್ಟನೇ ಕೊಲ್ಲ. ಐದು ಮಹಾವಿಷ್ಣು ದೇವರು ತಥಾಸ್ತು ಪಂಜರಿಗೆ ಅಂಚ ಹೋವಿ ಒಂದು ಭೂತಾಲಯ ನಾಗಾಲಯ ದೇವಾಲಯ ಮನುಷ್ಯಾಲಯ ಮಲ್ಪನ ಆ ಉಪಯೋಗ ಮಲ್ಪನ ತುಂಬ ತುಂಬ ಮುನ್ನ ದಿನ ಆ ವಾಸ್ತು ಪೂಜೆಯನ್ನು ಮನ್ಕೊಂಡು ಬಂದು ಶಾಸ್ತ್ರೋಕ್ತವಾಗಿ ಒಲಿದುಕೊಂಡಿಗೆ ಅವೇ ಪ್ರಕಾರವಾದ ಆಯನ ಆ ತರೆತ ಭಾಗ ಈಶಾನ್ಯ ಭಾಗದ ತರೆತ ಭಾಗ ಯತ್ನ ಹತ್ರ ಇಚ್ಚಿನ ಮಧ್ಯ ಭಾಗಗಳು ನಮ್ಮ ದೇವರ ಕೋಣೆ ಇಲ್ಲ. ಅವೇ ಪ್ರಕಾರ ಯಜಮಾನ ಪುನಃ ಆ ರೂಮು ಮಾಸ್ಟರ್ ಬೆಡ್ರೂಮ್ ಇಲ್ಲ. ಆ ಮೇಟೆಗೆ ಅಡಿಗೆ ಕೋಣೆ ಇಲ್ಲ. ಈ ಮೇಟೆ ಕೋಣೆ ಇತ್ತಿನ ಜೋಕಲ ಹೋದು ನಂಚಿನ ಕೋಣೆ ಹೆಜ್ಜೆ ದಿಕ್ಕಿನ ಬಿದ್ದಿ ಆ ಜೋಕಲಿಗೆ ಬತ್ತೊಡಿಗೆ ಅಂಚಾದ ಪುನಗ ಶ್ರದ್ಧಾ ಭಕ್ತಿ ಪೂರಕವಾದ ನಮ್ಮ ವಾಸ್ತು ವಿಚಾರ ತಿಳಿದಂತೆ ಅಕಡೆ ಗೊತ್ತಿತ್ತು ಎತ್ತೊಂದು ಬತ್ತಂದೆ ವಾಸ್ತು ಪೂರಕವಾದ ಇಲ್ಲದ ಮಾತ್ರ ನಿರ್ಮಾಣ ಮಾಡ್ತದ. ಐದು ಒಂಜಿ ಏತ್ ಒಂಜಿ ನೂರು ದಾತಿ ಎತ್ವಾಸಿ ಆದರ ಅವು ದೋಷನೇ. ಆ ಹೆಚ್ಚಿನ ಒಂಜಿ ದೋಷ ಇತ್ತಂದ್ರ ಶ್ರದ್ಧಾಭಕ್ತಿ ಪೂರಕವಾದ ಆ ವಾಸ್ತು ಪೂಜೆ ಮಾಡ್ತದ ವಾಸ್ತು ಹೋಮನ ಮಾಡ್ತದ ಆ ದೋಷದ ಪಾಲು ಪೂರ ದೂರ ಆದ ಇಷ್ಟ ಆದ ಫಲನು ಆ ವಾಸ್ತು ಪುರುಷ ಅನುಗ್ರಹ ಮತ್ತು ಕೊಡ್ತಾರೆ. ಅರೆ ಓವೇ ಒಂಜಿ ಭಟ್ರೆ ಕಡೆ ಬಂದರೆ ಓವೇ ಒಂಜಿ ಪೂಜೆ ಮಾಡ್ತದಲ್ಲ ಭಟ್ರು ಮಾತ್ರ ಪೂಜೆ ಆಯಿ ಪಕ್ಕ ಐದು ಬ್ರಹ್ಮಾಪಂಡದ ಯಥಾಸ್ಥಾನ ದ್ವಾಸಯಾಮಿ ನಮ್ಮ ಒಂದು ದೇವರ ಎದುರು ಬರ್ತದೆ ಆ ಪೀಠ ಮಧ್ಯಡು ಕುಲ್ಲಾದರ ಮಂಡಲ ಮಧ್ಯಡು ಕುಲ್ಲಾದರ ಅದಕ್ಕೆ ಸ್ಥಿರ ಕರಪೂರ್ಣಿಗೆ ಬಂಡ ಅಗ್ರ ಮೂರು ದೀಟ ನಮ್ಮ ಅಗ್ರ ಆರ್ಯರ ಸಾಧ್ಯ ಐತೆ ಬಂಡ ಅಗ್ರ ಕೊಡಿನ ನೈವೇದ್ಯ ಮಾತ್ರ ಕೊಡದು ಅದನ್ನು ಪೂಜೆ ಮಾಡ್ತಾರೆ ಸಾಧ್ಯ ಐತಿ. ಆಮೇಲೆ ವಾಸ್ತು ಪುರುಷ ಅಂಚತ್ತು ವಾಸ್ತು ಸ್ಥಿರವಾದ ಇಲ್ಲ ಉಂಟು ವಾಸ್ತು ವಾ ಇಲ್ಲದ ವಾಸ್ತು ಸ್ಥಿರವಾದ ಉಂಟುಂಡ ಆ ಇಲ್ಲದ ಸುಖ ಶಾಂತಿ ಸಮೃದ್ಧಿನ ಆ ದೇವರ ಅನುಗ್ರಹ ಮತ್ತು ಕೊಡ್ಬೇರೆ ಬಂದ ಶಾಸ್ತ್ರ ವಿಚಾರ ಬಂಡ ಶ್ರದ್ಧಾಭಕ್ತಿ ಪೂರ್ವಕವಾದ ಎಲ್ಲ ನಡಪಂಜಿನ ಆ ತುಳಸಿ ಪ್ರತಿಷ್ಠೆ ದ್ವಾರಲಕ್ಷ್ಮಿ ಪೂಜೆ ಐದು ದುಮ್ಮತವಾದ ನಡಪಂಜಿನ ಮಹಾಲಕ್ಷ್ಮಿ ಹೋಮ ಅವೇ ಪ್ರಕಾರವಾದ ಪ್ರವೇಶ ಆಪಿನಂಚಿನ ಆ ಗಳಿಗೆನು ಶುಭ ಮುಹೂರ್ತ ಬಂದು ಕೊಲ್ಲೆ ಶ್ರದ್ಧಾ ಭಕ್ತಿ ಪೂರ್ವಕವಾದ ಬರಗಾಲ ಉದಯದೀರು ಪೇರು ಜಪ್ ಪೇರು ಬೆಚ್ಚಗ ದೀಪನ ಮುಹೂರ್ತವನ್ನು ಶುಭ ಮುಹೂರ್ತ ಬಂದು ಕೊಟ್ಟಂತೆ ಪೇರು ಹುಡುಕಾದ ಭೂಮಿ ಸ್ಪರ್ಶ ಅಂಡ ಭೂಮಿ ಸಮೃದ್ಧಿ ಆಪಡಿಗೆ ಅಂಚಿನ ಸಮೃದ್ಧಿದ ಜೀವನ ಈ ಇಲ್ಲ ಲಾವಡು ಬರ್ಪಿನ ಸಮಸ್ತ ದೋಷದ ಮಾತ್ರ ಪರಿಹಾರ ಮಂತು ಕೊಡದು ಐದು ಬೊಕ್ಕ ನಮ್ಮ ಚಾವರದ ಭಾವನೆ ಆರಾಧನೆ ಮಂತು ಮಂತ್ರದೇವತೆ ಆ ಮಂತ್ರದೇವತೆಯನ್ನ ಪ್ರವೇಶ ಮಂತ್ರರಂಟು ಅವೇ ಪ್ರಕಾರವಾದ ಆಲ್ಲಾಂಚಿನ ಬಲಗಾಲು ಉಂಗುಷ್ಟನ್ನು ಉದಯ ಜೀವಂದು ಪ್ರವೇಶದಾದಿ ಪ್ರವೇಶ ಆದ ಹೆಚ್ಚು ರೀತಿದ ಆ ಚರಪೀಠದ ಕುಲ್ಲಿನಲೆಗ್ ದೋಷದ ಪಾಲ್ಪುರ ದೂರ ಮಂತು ಬರ್ತಂತಂದೆ ಆಲ್ ಎಂಚ ಮನೆ ಮಂಚದ ಕೊಲ್ದು ಮೆರಪಲ ಅಂಚನೆ ಇಡೀ ಕುಟುಂಬ ಸಂಸಾರ ಬೆಳೆಯೊಂದುಂಡಿಗೆ ಪಾತ್ರ ಸತ್ಯ ಪಾತ್ರವನ್ನು ಉರಿಪಾದುಕೊಂಡು ರಾತ್ರಿ ಕೋಲ ಅವೇ ಪ್ರಕಾರವಾದ ರಾತ್ರದ ಕೊಟ್ಟು ಎಲ್ಲ ರಾತ್ರದ ಕೊಟ್ಟು ನಡಪನಂಚಿನ ಆಲನ ಒಂಜಿಗ ಗಳಿಗೆ ಉಂಟು ಮತ್ತೊಂದು ನಡಪನಂಚಿನ ಶ್ರೀ ಸಿಂಗಾರದ ಸೇವೆ ಭಕ್ತಿ ಶ್ರದ್ಧಾ ಪೂರ್ವಕವಾದ ಒಂಜಿಗೊಂಡ ಪೇರು ಗೊಪ್ಪಂಜಿನ ಮುಹೂರ್ತನ ಶುಭ ಮುಹೂರ್ತ ಮತ್ತು ಗೊರಡು ಗಳಿಗೆ ಅಮೃತ ಗಳಿಗೆ ಮತ್ತು ಗೊರಡು ಅವು ತಂದೆ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಆರೋಗ್ಯ, ಮಲ್ಪುನ ಉದ್ಯೋಗ ಕ್ಷೇತ್ರ ವ್ಯವಹಾರ ಕ್ಷೇತ್ರ ಉದ್ಯೋಗ ಬದ್ಧವಾದ ಅಭಿವೃದ್ಧಿ, ಮಲ್ಪುನ ಉದ್ಯೋಗಗಳ ಅಭಿವೃದ್ಧಿಯಾದ ಕೀರ್ತಿಶಾಲಿಯಾದ ಮೆರಪಂಚಿನ ಯೋಗ ಭಾಗ್ಯ, ಮುಖ್ಯತವಾದ ಇರ ಧರ್ಮಪತ್ನಿಗೆ ರಂಜನೆ ನಿತ್ಯ ಸೌಮಂಗಲ್ಯ ಭಾಗ್ಯ, ದೇವರ ಮಂಟಪಗಳು ಸದಾ ನಂದಾದೀಪ ಬೆಳಗದಂಚಿನ ಬೆಳಗಾವನಂಚಿನ ಯೋಗ ಭಾಗ್ಯನು ಆ ವಾಸ್ತು ಪುರುಷ ಅನುಗ್ರಹ ಮತ್ತು ಗೊರಡು ಆ ಕಣ್ಣು ಲಕ್ಕಂಚಿನ ಜೋಕ್ಲಂಚನೆ ಆಯುರ ಆರೋಗ್ಯ ಭಾಗ್ಯ ಸುಖ ಸಂಬಂಧ ಇಚ್ಛಾಶಕ್ತಿ ಕ್ರಿಯಾಶಕ್ತಿ ಮೇಧಾಶಕ್ತಿ ದೇವರಿಗೆ ಹೆಚ್ಚಿಗೆ ಮತ್ತು ತಂದೆ ಆ ಜೋಕ್ಯನ ಭವಿಷ್ಯತ್ತಿನ ಎಡ್ಡೆ ಮಂತ್ರನ ತಾಂಡ ಅಪ್ಪ ಅಮ್ಮನ ಬದುಕು ಸಾರ್ಥಕ ಆಪಣಿಗೆ ಅಂಚಿನ ಸಾರ್ಥಕ ರೀತಿಯ ಬದುಕ ನಡಪಾನಂಚಿನ ಪುಣ್ಯ ಫಲ ಪ್ರಸಾದನ ಅನುಗ್ರಹ ಮತ್ತು ಬರಲೆ ಈ ಹೊಸ ಇಲ್ಲದೆ ಒತ್ತಾಯಿ ನಂದಾದೀಪ ಆ ಸೂರ್ಯ ಚಂದ್ರಾರ್ಧ ಪರ್ಯಂತ ಬೆಳಗೊಂದುಪ್ಪಡು ಬರ್ಪನ ಸಮಸ್ತ ದೋಷಮಾದ ಪರಿಹಾರ ಮತ್ತು ಕೊಡುದು ಅಸ್ಯ ಯಜಮಾನ ಮನೋ ಸಂಕಲ್ಪದ ಅನಂಡ ಐದು ಎಡ್ಡೆ ರೀತಿ ನಡಪಾದ ಯೋಗ ಭಾಗ್ಯಲ್ಲ ಹೋವಿ ಒಂಜಿ ತರದ ಅಪರಾಧ ಅಪಮಾನ ಅಪವಾದ ಅಪಹಾಸ್ಯ ಇತ್ತಂಡ ಐದು ಮಾದ ಸಂಪೂರ್ಣ ಮನ್ನಣೆ ಮತ್ತು ಕೊಡುದು ಇಷ್ಟಾದ ಫಲನು ನಿಗಲೇಗ ನಿಗಲ ಕುಟುಂಬ ಸಂಸಾರ ಈ ಮನೆಗೆ ಅನುಗ್ರಹ ಮತ್ತು ಕೊಡಲೆ ವಾಸ್ತು ಸ್ಥಿರವಾದ ಒಂದುದು ಐದ ಕಲ್ಪಂತ ಫಲ ಭಾಗಂಡ ಅವು ಮಾತ ಎಂಗ್ಲಿಗೆ ಎಂಗಿನ ಕುಟುಂಬ ಸಂಸಾರಕ್ಕೆ ಅನುಗ್ರಹ ಮತ್ತು ಕೊಡಲೆ ಅವೇ ಪ್ರಕಾರವಾದ ಇಲ್ಲ ಆ ಐವತ್ತ ಮೂರು ಬಲಿ ಸೇವೆಯ ಗುರಿಯ ನನ್ನ ಇಲ್ಲ ಪಿದ ಹಿಡ್ದು ಆ ಸುದರ್ಶನ ಹೋಮ ಅದು ಇಲ್ಲ ಪಿದ ಹಿಡ್ದು ನಾನು ದಿಕ್ಕು ಎನ್ಮ ದೇವತೆ ಅನಂತ ಬ್ರಹ್ಮ ಕ್ಷೇತ್ರ ಬಾಲ ಪಡೆದು ಮತ್ತೊಂದು ಬಲಿ ಸೇವೆಯ ಕೊರಲ್ಲ ಕೊರ್ಪಿನ ಬಲಿಲ್ಲ ತತ್ತ ಸಂಬಂಧ ದೇವತೆಗಳು ಸಂತೋಷ ಕಳೆದು ಸಾನ್ನಿಧ್ಯದ ಸ್ವೀಕಾರ ಮಾಡ್ತಂತೆ ಬರ್ತಿದ್ದ ದುಷ್ಟಾದಿ ದೋಷ ಮಾತ್ರ ಪರಿಹಾರ ಮಾಡಿಕೊಳ್ಳು ಇಷ್ಟ ಆದ ಫಲನ ನಿಗಲಿಗೆ ನಿಗಲ ಕುಟುಂಬ ಸಂಸಾರ ಈ ಮನೆಗೆ ಅನುಗ್ರಹ ಮತ್ತು ರಕ್ಷಣೆ ಮಾಡಿಕೊಳ್ಳು ಬಂದು ವಾಸ್ತುಪುರುಷ ದೇವತೆ ಭಕ್ತಿ ಪೂರ್ವಕವಾದ ಪ್ರಾರ್ಥನೆ. ವಾಸ್ತುಪುರುಷ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ
ಗೋವಿಂದ.
ಪಾಡು ಒಂದು.
ರಾಮಪ್ರತಿಷ್ಠಾಪನಂ ಸಮರ್ಪಯಾಮಿ. ಶುಭಂ ವಾಸ್ತು ಶುಭಂ ಶುಭಂ ವಾಸ್ತು ಶಿವಂ ವಾಸ್ತು ಶಿವಂ ವಾಸ್ತು ಸ್ಥಿರಂ ವಾಸ್ತು ಸ್ಥಿರಂ ವಾಸ್ತು. ಬಲೆ ಬಲೆ ಒಂದು
ಫಲತಾಂಬೂಲ ದಕ್ಷಿಣ.
ಯಥಾಶಕ್ತಿ ಫಲತಾಂಬೂಲಾದಿ ದಕ್ಷಿಣಾನಿ ಆಚಾರ್ಯಮುಖೇನ ಚ
ಸಮಸ್ತ ಕರ್ಮಣೇನ ಭಗವಾನ್ ಭಗವಾನ್ ವಾಸ್ತು ಬ್ರಹ್ಮಾದಿ ವಿಪಂಚಾಶತ್ ದೇವತಾ ಪ್ರಿಯಂತಾಂ ಸತ್ಸಮಾರ್ಪಣಂ ಭವತು.
ವಾಸ್ತು ಪ್ರಿಯಂತಾಂ ಈ ತುಳಸಿ ಎತ್ತದ ಬಲಕ್ಕೆ ಬಿಗದೀರು, ತುಳಸಿ ಎತ್ತದ ಬಲಕ್ಕೆ ಬಿಗದೀರು. ಈ ಫೋನ್ ಬಲ್ತ ಗಾಡಿ ಬುಡ ಬರ್ಲಿ ಆಡ ಮೋನೆ ತೆಲ್ಪು ಅಣ್ಣ ಈ ಉಂಗಿಲ ತೆಲ್ಪುಲೆ.
ಎಲ್ಲ ತೆಲ್ಪುಲೆ.
ಪಕ್ಕ ತಿಳಿಕೆ.
ನೀರು ಪಾಲೆ. ಓಂ ಕೇಶವಾಯ ನಿಕುಲು ತೆಲಿಪುಲೆ. ಓಂ ಕೇಶವಾಯ
ಸಜಿದ ಕೊಡತ.
ಓಂ ಕೇಶವಾಯ ಸ್ವಾಹ. ಓಂ ನಾರಾಯಣಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ.
ಕೈಯಲ್ಲಿ
ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಋಷಿಕೇಶಾಯ ನಮಃ.
ಅದು ಕೈಯಲ್ಲಿ ಕೊಡಿ. ಅಸ್ತಿಲಂ ತೇಜಸಾ ಪೂರಯಂತಂ ರಕ್ತಾಕ್ಷಂ ಪಿಂಗಕೇಶಂ ರಿಪುಕುಲಭೇದಂ ಭೀಮಸಂಪ್ರಾಟ್ಟಹಸಂ ಶಂಖಂ ಚಕ್ರಂ ಗದಾಬ್ಧೇ ಸುದಲೋದರಂ ಶಾಪಪಾಶಾಂಕುಶಾಖ್ಯೆ ಬಿಭ್ರಾಣಂ ದುರ್ವಿರಾಜ್ಯಂ ಮನಸಿ ಮುರರಿಪುಂ ಭಾವಯೇ ಕಚ್ಚಲಸಂಜ್ಞಾಂ. ಶಾಂತಿರಸ್ತು, ಬುದ್ಧಿರಸ್ತು, ವೃದ್ಧಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಕರ್ಮ ಸಮೃದ್ಧಿರಸ್ತು, ಧರ್ಮ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಪುತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಉತ್ತರೋತ್ತರ ಮಹಾನಭಿವೃದ್ಧಿರಸ್ತು.
ಬಂದ ಭಟ್ರೆಂತ
ಗಂಗಾ ಶುಕ್ರ ಸರಸ್ವತಿ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರತಿ ಫಲ್ಗುಣ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ನೇತ್ರಾವತಿ ಇತ್ಯಾದಿ ಹರಿವಾದ ಮಂಗಲ ಪ್ರಿಯಾತ್ ಹರಿಮಂಗಳಂ.
ಪುತ್ರ ಸಮೃದ್ಧಿ ಅಂತ ಬಂದ್ರು. ಪುತ್ರಿ ಎರಡಿದ್ದಾರೆ.
ಫಲವಸ್ತ್ರದಾನಂ ನಮಃ.
ಹೊಸ ಇಲ್ಲ ಧರ್ಮ.
ಅವ್ರು ಎರಡು ಜನ ಪ್ರಕಾಶ್ ಭಟ್ರು. ಭಟ್ರ ಬಾಯಿ ಶುದ್ಧ, ಅವು ಪನ್ಪುನುಂಡತ್ತೆ.
ಬಲೆ ಬಲೆ ಗುಲಾಬಿ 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 ಮಾತೆಲ್ಲ ಬಂದ ಗುಲಾಬಿ. ಹಾ, ಲತ್ತ ಕೈಟ.
ನಾಳೆ, ನಾಳೆ.
ಹಾ, ಬಲೆ ಇಂದ ಪಜೆ ಕುಲಮ್ಮ.
ತೊಂದ್ರೆ ಇಲ್ಲ. ನಾಳೆ ಬೆಳಗ್ಗೆ ಕೊಡು.
ನಾಳೆ ಇಲ್ಲ, ಬಿಟ್ಟು ಹೋಗುದಿಲ್ಲ, ಇಲ್ಲಿ ಕೊಡ್ಲೆ ಅಲ್ಲಿಗೆ. ಕೊರ್ಲು ಆಯ್ತು.
ನಾವು ಏಳುವರೆ ನೀವು ರೆಡಿ ಇದ್ರೆ ಆಯ್ತು, ಏಳುವರೆ. ಯಾಕಂದ್ರೆ ಮುಹೂರ್ತ ತೆಗೆಯುದು ಇವತ್ತು ತೆಗೆಯುದು. ಅದು ಹೋಮದ ಕುಂಡ ಇರಲಿ.